ಹಾಯ್ ಎಲ್ಲರಿಗೂ, welcome back to my YouTube channel. So ಇದು ಬಂದು ನನ್ನ ಮಧ್ಯರಾತ್ರಿಯಿಂದನೇ ವ್ಲಾಗ್ ಸ್ಟಾರ್ಟ್ ಆಯಿತು. ಯಾಕೆಂದರೆ ಪಾಪಗೆ ತುಂಬ ಶೀತ ಆಗಿಬಿಟ್ಟಿತ್ತು, ಅವನಿಗೆ ಫುಲ್ಲು ಮೂಗು ಕಟ್ಟಿತ್ತು, ಅವನಿಗೆ ಮಲ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಗ್ತಿತ್ತು. ಅದಕ್ಕಾಗಿ ನಾವೆಲ್ಲರೂ ಎಚ್ಚರ ಇದ್ವಿ. ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕ್ ಅನಿಸುತ್ತೆ ನಾವು ಮಲಗಿದ್ದು. ಅದಾದಮೇಲೆ ಮಾರ್ನಿಂಗ್ ಆ್ಯಸ್ ಯೂಶ್ವಲಿ ಎದ್ವಿ. ಎದ್ಬಿಟ್ಟು ಮನೆಯೆಲ್ಲ ತುಂಬ ಕಿಚನ್ ಅಂತೂ ತುಂಬ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಇದು ತುಂಬ ಏನಂದರೆ ಕರೆ ಇತ್ತು, ನೀರಿನ ಕಲೆ ಏನಾಗುತ್ತೆ ನೋಡಿ, ಆ ಥರ ಫುಲ್ ಸ್ಟೇನ್ ಥರ ಇತ್ತು. ಸೊ ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಆಮೇಲೆ ಇಲ್ಲಿ ಪಾಪುಗೆ ಟಿಫನ್ ಮಾಡಿಸ್ತಾ ಇದ್ಲು ನಮ್ಮಕ್ಕ. ಆಮೇಲೆ ಭಾವ ಅಂಗಡಿಗೆ ಹೋಗಿಬಿಟ್ಟು ತರಕಾರಿ ತೊಗೊಂಡು ಬಂದಿದ್ದರು. ಯಾಕಂದರೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಬೇರೆಯೇ ಆಯಿತು. ತುಂಬ ಫ್ರೆಶ್ಶಾಗಿ ಚೆನ್ನಾಗಿತ್ತು ತರಕಾರಿ. ಈ ಥರ ಇದ್ದರೆ ಬಿಡಿಸೋದಕ್ಕೂ ಅಷ್ಟೇನು ತಲೆನೋವಿರಲ್ಲ. ಕೆಲವೊಬ್ರು ಇರ್ತಾರೆ ತುಂಬ ಬಲ್ತೋಗ್ಬಿಟ್ಟಿರೋದೆಲ್ಲ ಕೊಡ್ತಾರೆ ಸೇರಿಸಿ. ಸೊ ಇದಂತೂ ಫುಲ್ ಫ್ರೆಶ್ ಆಗಿತ್ತು. ಮಾರ್ನಿಂಗ್ ಮಾರ್ನಿಂಗೇ ತೊಗೊಬಂದಿದ್ರು ಭಾವ. ಅದಾದಮೇಲೆ ನಮ್ಮ ಪಾಪುದ ಇನ್ನೂ ಟಿಫನ್ ಮುಗ್ದಿರಲಿಲ್ಲ, ಅವನಿನ್ನೂ ತಿಂತಾನೆ ಅಂತ. ಆಮೇಲೆ ಅವನಿಗೂ ತಿನ್ನಿಸಿ ಮಲಗಿಸಿದ್ವಿ. ಮತ್ತು ನಾವು ಟಿಫನ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ರೆಡಿ ಮಾಡಿದೆ, ಕಸ ಎಲ್ಲ ಗುಡಿಸ್ಬಿಟ್ಟು ಟಿಫನ್ ಎಲ್ಲ ತಂದು ಇಟ್ಟು ಎಲ್ಲರೂ ಊಟಕ್ಕೆ ಸಾರಿ ಟಿಫನ್ಗೆ ಕೂತ್ಕೊಂಡ್ವಿ. ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗಿತ್ತು. ಆಮೇಲೆ ನಮ್ಮ ಅಕ್ಕ ಬಿಸಿ ಬಿಸಿ ಬಿಳೆ ಸಾರಿ ಬಿಸಿ ಬೇಳೆ ಭಾತ್ ಮಾಡಿದ್ಲು, ಬಿಸಿ ಬಿಸಿಯಾಗಿ ಸಖತ್ತಾಗಿತ್ತು. ಆ್ಯಂಡ್ ನನಗೆ ತುಂಬ ಫೇವ್ರೇಟ್ ಆಗಿಬಿಡ್ತು, ಏನೋ ಡಿಫ್ರೆಂಟ್ ಆಗಿತ್ತು ಟೇಸ್ಟ್ ಕೂಡ. ಸೊ ಅದು ಹಾಗಾಗಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅದು ಕಲ್ಲರ್ ಕೂಡ ಹಾಗೆ ಇತ್ತು, ನಾನು ಯಾವುದೇ ಫಿಲ್ಟರ್ ಹಾಕಿಲ್ಲ. ಆಮೇಲೆ ನಮ್ಮ ಅಕ್ಕ ಹಾಕು ಹಾಕು ವ್ಲಾಗ್ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಅದಾದಮೇಲೆ ಪಲಾವ್ ಅಂತ ಅಂದ್ಕೊಂಡಿದ್ದು, ಬಟ್ ಅಕ್ಕ ಬೇಗನೆ ಆಗುತ್ತೆ, ಟೈಮ್ ಆಗಿಬಿಟ್ಟಿದೆ ಒನ್ ಓ ಕ್ಲಾಕ್ ಅಂತ ಹೇಳಿಬಿಟ್ಟು ಇದನ್ನು ಪ್ರಿಪೇರ್ ಮಾಡಿದ್ಲು. ಆ್ಯಸ್ ಯೂಶ್ವಲ್ ಮತ್ತು ನಾನು ಟಿಫನ್ ಎಲ್ಲ ಮುಗಿಸಿ ಮತ್ತೇ ಕೆಲಸ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ತುಂಬ ಡಸ್ಟ್ ಆಗಿಬಿಟ್ಟಿತ್ತು ಮನೆ ಕಿಟಕಿ ಹತ್ರ ಎಲ್ಲ, ರೂಮ್ ಹತ್ರ, ನಮ್ಮಕ್ಕ ರೂಮಲ್ಲಿ ತುಂಬ ಡಸ್ಟ್ ಇತ್ತು. ಹಾಗಾಗ್ಬಿಟ್ಟು ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡೆ. ಆಲ್ಮೋಸ್ಟ್ ಸಂಡೇ ಇರೋದೇ ಫ್ರೀ ಅಂತ, ಸಂಡೇ ರೆಸ್ಟ್ ಮಾಡಲಿ ಅಂತ, ಬಟ್ ನಂದು ಆಲ್ಮೋಸ್ಟ್ ಕೆಲಸನೇ ಆಗಿಬಿಡುತ್ತೆ. ಅದಾದಮೇಲೆ ದೇವ್ರ ಮನೆಯೆಲ್ಲ ಸ್ವಲ್ಪ ಹಾಗೆ ಕ್ಲೀನ್ ಮಾಡ್ಕೊಂಬಿಟ್ಟೆ. ಆಮೇಲೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಅವಾಗವಾಗಲೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇದೆಲ್ಲ ಹೆಂಗೆ ಅಂದರೆ ಸಂಡೇಸ್ ಬಂತು ಅಂತ ಅಂದರೆ ಮನೆ ಕೆಲಸ, ಸೊ ವೀಕ್ ಡೇಸಲ್ಲಿ ಬಂದರೆ ಆಫೀಸ್ ಕೆಲಸ, ಈ ಥರನೇ ಆಗಿಬಿಡುತ್ತೆ ದಿನಗಳು ನಮ್ಮದು. ಅದಾದಮೇಲೆ ಎಲ್ಲನೂ ಕ್ಲೀನ್ ಮಾಡಿದೆ. ಇದು ಪಾಪು ಸ್ವಲ್ಪ ಒದ್ದಾಡ್ತಾ ಇದ್ದ, ಅದೆಲ್ಲ ಹಾಗೆ ಇತ್ತು, ಎಲ್ಲನೂ ಎತ್ತು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮತ್ತೆ ಎಲ್ಲ ಕ್ಲೀನ್ ಮಾಡಿದೆ. ಹಾಲಲ್ಲಿ ಮತ್ತು ಕಿಚನ್ ಆಲ್ಮೋಸ್ಟ್ ಕ್ಲೀನ್ ಆಗಿತ್ತು ಅಷ್ಟರೊಳಗೆ. ಆಮೇಲೆ ಮತ್ತೆ ಕಿಚನೆಲ್ಲ ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಮಾಡಿದೆ ನೀಟಾಗಿ, ಎಲ್ಲನೂ ಎಲ್ಲೆಲ್ಲ ಇತ್ತು ಅದೆಲ್ಲ ಅಲ್ಲೇ ಇಟ್ಬಿಟ್ಟು. ಅದಾದಮೇಲೆ ಮತ್ತೆ ಎಲ್ಲ ಕ್ಲೀನಾಗಿ ನೋಡೋದೇ ಚೆಂದ ಕಿಚನ್ನ. ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಮಾಡಿದೆ. ಏನು ಹೇಳೋಕ್ಕೆ ಬರಲ್ಲಪ್ಪ, ನಂಗೆ ಮಾತಾಡೋಕ್ಕೆ ಬರಲ್ಲ. ಸೊ ಅದಾದಮೇಲೆ ಬೇಗ ಬೇಗ ಸ್ನಾನ ಮುಗಿಸಿ ಬಂದು ದೇವರಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಫೋಟೋನೆಲ್ಲ ಪೂರ್ತಿ ಕ್ಲೀನಾಗಿ ರೆಡಿ ಮಾಡ್ತಾಯಿದ್ದೆ. ಈ ಯೂಟ್ಯೂಬಲ್ಲಿ ಮಾತಾಡೋದು ಎಷ್ಟು ಕಷ್ಟ ಅಂದರೆ ನನಗೇನು ಹೇಳ್ಬೇಕಂತಲೇ ಗೊತ್ತಾಗಲ್ಲ, ಸುಮ್ಮನೆ ಹೇಳಿದ್ದೇ ಹೇಳೋಣ ಅಂತ ಅನಿಸುತ್ತೆ.
ಏಕೆಂದರೆ ನನಗೆ ಅಷ್ಟು ಮಾತಾಡೋಕ್ಕೆ ಬರೋಲ್ಲ. ಸೊ ಹಾಗಾಗಿ ಆಮೇಲೆ ನೀಟಾಗಿ ನಮ್ಮ ರಾಯರ ಫೋಟೋಗೆಲ್ಲ ನೀಟಾಗಿ ಅಲಂಕಾರ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ಅಂದರೆ ನನಗೆ ಟೈಮ್ ಅದು ಮಾಡ್ಕೊಂಡು ಮಾಡ್ಬೇಕು ನಾವು, ನಂಗೆ ಅಷ್ಟು ಟೈಮ್ ಸಿಗೋಲ್ಲ ಸಮ್ಟೈಮ್ಸು. ಸೊ ಹಾಗಾಗಿ ದೇವ್ರ ಫೋಟೋಗೆಲ್ಲ ಕುಂಕುಮ ಹಚ್ಚಿ ಮುಗೀತು. ಆಮೇಲೆ ಹೊಸ್ಲೆಲ್ಲ ನೀಟಾಗಿ ಒರೆಸ್ಕೊಂಡು, ಅಂದರೆ ದೇವ್ರ ಮನೆ ಮುಂದೆಯೇ ಹೊಸ್ಲಿಗೆ ಹಾಕಿದ್ರೆ ತುಂಬ ಲಕ್ಷಣ, ಅದು ಅದು ಒಳ್ಳೆಯದು ಕೂಡ ಅಂತ ಹೇಳ್ತಾರೆ. ಸೊ ಇದು ಬಿಫೋರ್ ನಾವು ಇಲ್ಲಿಗೆ ಬಂದಾಗ ಆಗ್ತಾ ಇರಲಿಲ್ಲ. ಆಮೇಲೆ ನನಗೆ ಒಂದು ಐಡಿಯಾ ಬಂತು, ಇಲ್ಲಿಗೂ ಹಾಕ್ಬೋದಲ್ವಾ ಅಂತ ಅಂದ್ಬಿಟ್ಟು ಆಮೇಲೆ ಅಲ್ಲೂ ಕೂಡ ಅರಿಶಿನ ಎಲ್ಲ ನೀಟಾಗಿ ಕಲಸಿ ಹೊಸ್ಲಿಗೆಲ್ಲ ಹಾಕ್ತಾಯಿದ್ದೆ. ಬಟ್ ನಾನು ಒಬ್ಬಳೇ ವ್ಲಾಗ್ ಮಾಡೋದ್ರಿಂದ ನನಗೆ ಈ ಕಡೆ ಯಾರೂ ಕ್ಯಾಪ್ಚರ್ ಮಾಡ್ಕೊಡೋಕ್ಕೆ ಇರಲ್ಲ, ನಾನೇ ಮಾಡ್ಕೋಬೇಕು ಎರಡೂನು. ಅದು ಸ್ವಲ್ಪ ತುಂಬ ಕಷ್ಟ ಅನಿಸುತ್ತೆ ನನಗೆ. ಸೊ ಅದಾದಮೇಲೆ ಫೈನಲಾಗಿ ಈ ಥರ ಬಂತು. ಆಮೇಲೆ ಹೊರಗಡೆ ಬಂದೆ, ಹೊರಗಡೆನೂ ಎಲ್ಲ ಹೊಸ್ಲಿಗೆ ಹಾಕೋಣ ಅಂತ. ಇದು ಬಿಸಿಲು ಬಂದು ಅವಾಗವಾಗ ನಾವೇನು ಹಾಕಿರ್ತೀವಿ ಹಳದಿ, ಅದು ಏನಂತಾರೆ ಆ ಬಿಸಿಲು ಆ ಶೇಡ್ ಹೋಗ್ಬಿಡುತ್ತೆ. ಹೊರಗಡೆ ತುಂಬ ಬಿಸಿಲಿತ್ತು, ಅದಕ್ಕೆ ಒಳಗಡೆ ಬಂದು ಹಾಕ್ತಾಯಿದ್ದೆ. ಕಾಲು ಇಡೋಕೆ ಹೋಗ್ತಾರಲ್ಲ, ಅಷ್ಟು ಸುಡ್ತಾ ಇತ್ತು ನನ್ನ ಕಾಲು. ಸೊ ಅದಕ್ಕೆ ನಾನು ಒಳಗಡೆ ಬಂದು ಹಾಕ್ಕೊತಾ ಇದ್ದೆ. ಅದಾದಮೇಲೆ ಇವಾಗ ನಮ್ಮ ಮನೆ ಮುಂದೆ ಮರ ಇತ್ತು. ಸೊ ಅಲ್ಲಿ ಏನು ಡ್ರೈನೇಜ್ ಮಾಡಲಿಕ್ಕೋಸ್ಕರ ಅದನ್ನು ಕಟ್ ಮಾಡಿ, ಇವಾಗಂತೂ ತುಂಬ ಬಿಸಿಲು. ಅವ್ನು ನಾನು ವ್ಲಾಗ್ ಮಾಡುವಾಗೆಲ್ಲ ತುಂಬ ಡಿಸ್ಟರ್ಬ್ ಮಾಡ್ತಾನೆ ನನಗೆ. ನಮ್ಮ ಮನೆ ಪಕ್ಕ ಗುಂಡ ಅಂತಿದ್ದಾನೆ. ಸೊ ಅವನು ಇದು ಅಷ್ಟೇ ಫೈನಲಿ ಮುಗೀತು. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಏನು ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ನೆಕ್ಸ್ಟು ಹೂವು ಇತ್ತು. ಸೊ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕಿತ್ತು. ಆಲ್ಮೋಸ್ಟ್ ಸಂಡೇ ಎಲ್ಲ ನಾನೇ ಮಾಡಿತ್ತು. ಸಮ್ಟೈಮ್ಸ್ ಹೆಲ್ಪ್ಗೆ ಬರ್ತಾರೆ, ಸಮ್ಟೈಮ್ಸ್ ಬರಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನೇ ಮಾಡ್ಕೊತಾ ಇದ್ದೆ ಎಲ್ಲನೂ. ಅಂದರೆ ಮಾರ್ನಿಂಗ್ ಸ್ವಲ್ಪ ಮನ್ಸು ಮಾಡಿದ್ರೆ ಬೇಗನೆ ಕೆಲಸ ಮುಗಿಸ್ಬೋದು, ಸಮ್ಟೈಮ್ಸ್ ಅದು ಮಾಡಲ್ಲ. ಅದಾದಮೇಲೆ ದೇವ್ರ ಫೋಟೋಗೆಲ್ಲ ನೀಟಾಗಿ ಹೂವೆಲ್ಲ ಹಾಕಿಬಿಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ದೆ.
ಸೊ ಅದಾದಮೇಲೆ ದೀಪ ಎಲ್ಲ ಹಚ್ಚಿಬಿಟ್ಟು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಆಮೇಲೆ ನಾನು ಸ್ವಲ್ಪ ಹಾಗೆ ಪೋಸ್ ತೊಗೊಂಡು, ಅದಾದಮೇಲೆ ನಮ್ಮ ಅಕ್ಕ ವಾಟರ್ ಮೆಲನ್ ಜ್ಯೂಸ್ ಮಾಡಿದ್ಲು. ಆಮೇಲೆ ಪಾಪು ಅವನು ಹೆಂಗೆ ನೋಡ್ತಾ ಇದ್ದ ಅಂದರೆ, ಅಯ್ಯೋ ದೇವರೇ, ನನಗಂತೂ ಏನಪ್ಪ ಇವನು ಹಿಂಗೆ ನನ್ನ ತುರ್ಗುಟ್ಕೊಂಡು ನೋಡೋ ಥರ ಇತ್ತು. ನಾನು ಕುಡಿತಾ ಇರೋ ಅವ್ನು ಹಂಗೆ ನೋಡ್ತಾನೇ ಇದ್ದ, ನೋಡ್ತಾನೇ ಇದ್ದ, ನೋಡ್ತಾನೇ ಇದ್ದ. ನಾನು ನೋಡಲಿ ನೋಡಲಿ ಅಂದ್ಕೊಂಡು ಕೂತಿದ್ದೆ.
ಅಲ್ಲ, ಇವಳೊಬ್ಳೆ ನನ್ನ ಜ್ಯೂಸ್ ಕಂಡಿರೋದು. ನಮ್ಮ ಚಿಕ್ಕಿ ಒಬ್ಳೆ ನನ್ಗೂ ಕುಡ್ದು ಹಿಂಗ್ ಕುಡಿತಿದ್ದಾಳೆ ನೋಡು. ಅಲ್ಲ, ಏನ್ ನನ್ನೇನ್ ದಡ್ಡನ್ ಮಗ ಅನ್ಕೋಬಿಟ್ಟವ್ರೆ ಮನೆಯಲ್ಲಿ ಎಲ್ರು? ನಮ್ಮ ಮಮ್ಮಿ ತಂದು ಕೊಡೋದೇ ಕೊಡೋದು, ಇವ್ರು ನನ್ನ ಮುಂದೆ ಕುಡಿಯೋದೇ ಕುಡಿಯೋದು, ನನ್ನ ಹೊಟ್ಟೆ ಉರ್ಸೋದೇ ಉರ್ಸೋದು. ನಿಮ್ಗೆಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ. ಹ್ಮ್ ನನ್ನ ಶಾಪ ಯಾವಾಗ ತಟ್ಟುತ್ತೋ ಬಿಡು, ಹೋಗ್ಲಿ ಕುಡಿ. ಇದು ಒಂದು ಟೈಮ್ ಬಿಡ್ತೀನಿ ನಿನ್ನ, ಕುಡಿ ಕುಡಿ.
ಸೊ ಅದಾದಮೇಲೆ ನನಗೆ ಒಂದಷ್ಟು ಬೈಕೊಂಡು ಆ ಮೈಂಡ್ ವಾಯ್ಸ್ ಎಲ್ಲ ಹಾಗೆ ಇತ್ತು. ಸಾಧ್ಯ ಆಯಿತು ಅಂದ್ಬಿಟ್ಟು ಅವನ್ನ ಮಲಗಿಸಿದ್ವಿ. ಅವ್ನು ಮಲಗಿದ ಎದ್ದೇಳೋಷ್ಟ್ರೊಳಗೆ ನಮ್ಮ ಅಕ್ಕ ನನಗೆ ಟೀ ಮಾಡಿಕೊಟ್ಟಿದ್ರು. ಆಮೇಲೆ ಹೊಟ್ಟೆ ತುಂಬ ಹಶ್ವಾಗ್ತಾಯಿತ್ತು ಅಂದ್ಬಿಟ್ಟು ನಮ್ಮ ಭಾವ ಪಪ್ಸ್ ತೊಗೊಬಂದಿದ್ರು ಬೇಕ್ರಿಗೆ ಹೋಗ್ಬಿಟ್ಟು. ಸೊ ಟೀ ಕುಡ್ದಾಯಿತು, ಪಪ್ಸ್ ತಿಂದಾಯಿತು. ಅದಾದಮೇಲೆ ಈ ಒಂದು ಬ್ಯೂಟಿಫುಲ್ ವ್ಯೂನ ನೋಡಿಕೊಂಡು ನಾನು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ನಮ್ಮ ಮನೆ ಪಕ್ಕ ಇದೊಂದು ಚೆನ್ನಾಗಿದೆ ವ್ಯೂ. ಅದಾದಮೇಲೆ ನಮ್ಮ ಮನೆ ಪಕ್ಕ ಒಂದು ಹುಡುಗಿ ಇದೆ. ಅವ್ರ ಹುಡುಗಿ ಹೆಸ್ರು ಬಂದು ನಮಿತಾ ಅಂತ ಹೇಳಿ. ಅವಳು ಜಡೆ ಹಾಕೊ ಬಂದ್ಬಿಟ್ಟಿದ್ಲು. ನಮ್ಮ ಪಾಪುಗೆ ಅದೆಲ್ಲ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಟ್ಟಿತ್ತು. ಅವಳು ಜಡೆ ಹಿಡ್ಕೊಂಡು ಎಳಿತಾ ಇದ್ದ, ನಾನು ನೋಡ್ತಾ ಇದ್ದೆ. ಸೊ ಅದಾದ ಮೇಲೆ ಇವತ್ತು ನಮಗೆ ಹೋಟೆಲಿಂದ ಪಾರ್ಸಲ್ ಬಂದಿತ್ತು ಬಿರಿಯಾನಿ, because ನಮ್ಮ ಭಾವನ ಬರ್ಡೇ ಇರೋದ್ರಿಂದ. ಸೊ ಚೆನ್ನಾಗಿ ಪಾರ್ಟಿ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಪಪ್ಪ ಹೋಗಿಬಿಟ್ಟು ಬಿರಿಯಾನಿ. ಸೊ ಆ್ಯಕ್ಚುಲಿ ಏನಾಯಿತು ಅಂದರೆ, ನಾವು ಕೇಳಿದ್ದು ಬಿರಿಯಾನಿ, ಸಾರಿ ಕುಷ್ಕ ಕೇಳಿದ್ದಿದ್ದು, ಬಟ್ ಅವ್ರು ಕೊಟ್ಕಳ್ಸಿದ್ದು ಬಿರಿಯಾನಿ. ನಾವು ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳಿ. ಆಮೇಲೆ ಮಿಡ್ ನೈಟ್ ಆಗಿತ್ತಲ್ಲ, ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಅಂದರೆ ಇದು ಲೈಟ್ ಡಿಮ್ ಇತ್ತು, ಆವಾಗ ನಾನು ಟಾರ್ಚ್ ಆನ್ ಮಾಡಿ ತೆಗೆದಿದ್ದು. ನಮ್ಮ ಭಾವನ ಬೇಗ ಬೇಗ ಎದ್ದೇಳಿ ಭಾವ ಎದ್ದೇಳಿ ಅಂತ ಹೇಳಿಬಿಟ್ಟು ಅವರಿಗೆ ಕೇಕ್ ಕಟ್ ಮಾಡಿಸಿದ್ವಿ ನಾವು. ಆಮೇಲೆ ಅವ್ರು ತುಂಬ ಅಂದರೆ ತುಂಬ ಖುಷಿ ಆಯಿತು. ಪಾಪು ಮಲಗಿದ್ದ, ಬಸ್ಟರು ಸ್ಪ್ರೇ ಎಲ್ಲ ಇತ್ತು, ಅವ್ನಿಗೇನೋ ಇನ್ಫೆಕ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡು ಬಂದು ನಮ್ಮ ಭಾವಂಗೆ ಕೇಕ್ ಕಟ್ ಮಾಡಿಸಿದ್ದೆ ಮಾಡಿಸಿದ್ದು. ಸ್ನೋ ಸ್ಪ್ರೇ ಹೊಡೆದಿದ್ದೆ ಹೊಡೆದಿದ್ದು. ನಮ್ಗೆ ಹೆಂಗೆ ಆಗ್ತಿತ್ತು ಅಂದರೆ, ಲೈಕ್ ಈ ಸ್ನೋ ಫಾಲ್ ಆಗೋ ಕಡೆ ಎಲ್ಲ ಜನ ಹೆಂಗೆ ಎಂಜಾಯ್ ಮಾಡ್ತಾರಲ್ವ ಅಂತ ಅಂದ್ಬಿಟ್ಟು ನಾವು ಜಸ್ಟು ಈ ಸ್ನೋ ಸ್ಪ್ರೇನೇ ಹೊಡ್ಕೊಂಡು ಸ್ನೋ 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 ಅಂದ್ಕೊಂಡು ಆಟ ಆಡ್ತಾ ಇದ್ವಿ. ನಾನಂತೂ ಹೆಂಗಿದೆ ಹಂಗೆ ಹುಚ್ಚಿ ಥರ ವೀಡಿಯೋ ವ್ಲಾಗ್ಸ್ ಮಾಡ್ತಾಯಿದ್ದೆ. ನಮ್ಮ ಅಜ್ಜಿ ಕೇಕ್ ತಿಂದಿರಲಿಲ್ಲ ಪಾಪ. ಆಮೇಲೆ ಬೇಗ ಎದ್ದೇಳಿಸ್ಬಿಟ್ಟು ಅವ್ರಿಗೂ ಕೇಕ್ ಕೊಟ್ವಿ. ಆಮೇಲೆ ನಮ್ಮ ಅಕ್ಕ ಸ್ನೋ ಸ್ಪ್ರೇ ಹಾಕ್ತಾ ಇದ್ಲು, ನಾವು ಫುಲ್ ಎಂಜಾಯ್ ಮಾಡಿದ್ವಿ. ಆಮೇಲೆ ಅಜ್ಜಿಗೆ ಸ್ವಲ್ಪ ಕೇಕ್ ತಿನ್ನಬೇಕಂತ ಹೇಳಿದ್ರು, ಅವ್ರಿಗೆ ಕೊಟ್ಟಾಯಿತು.
ಸೊ ಫೈನಲಿ ಸೆಲೆಬ್ರೇಷನ್ ಮುಗೀತು.
ಫೈನಲಿ ಸೆಲೆಬ್ರೇಷನ್ ಎಲ್ಲ ಮುಗೀತು, ಮಲಗುವ ಅಂತ ಹೇಳಿದೆ ಅಷ್ಟೇ.
ಇವಾಗ ಇನ್ ಶಾರ್ಟಲ್ಲಿ Good night.
ಅದಾದ Next day ಅಂದರೆ ನೈಟ್ ಅಂದರೆ ಟ್ವೆಲ್ ಓ ಕ್ಲಾಕಲ್ಲಿ ಸೆಲೆಬ್ರೇಟ್ ಮಾಡಿದ್ದು. ಅದಾದಮೇಲೆ ನಾನು ಆಫೀಸಿಂದ ಬಂದು ನಮ್ಮ ಭಾವಂಗೆ ಸರ್ಪ್ರೈಸ್ ಕೊಡೋಣ ಅಂತ ಇಷ್ಟೆಲ್ಲ ಡೆಕೋರೇಟ್ ಮಾಡಿದೆ. ಒಬ್ಬಳೇ ಡೆಕೋರೇಟ್ ಮಾಡಿದ್ದು. ನಂಗಂತೂ ಫುಲ್ ಟಯರ್ಡ್ ಅನಿಸ್ತು. ಅಂದರೆ ಸಿಂಪಲಾಗಿ ನಾನು ಮಾಡಿದ್ದು. ನನಗೆ ಯಾಕಂದರೆ ಭಾವ ಮನೆ ಹತ್ರನೇ ಇರೋದ್ರಿಂದ ನನಗೆ ತುಂಬ ಪ್ರಾಬ್ಲಮ್ ಆಯಿತು. ನಾನು ಏನು ಅಂದ್ಕೊಂಡಿದ್ದೆ ಅಷ್ಟು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಓಕೆ, ನನ್ನ ಕೈಲಿ ಏನಾಗುತ್ತೆ ಅದನ್ನು ನಾನು ಸೆಲೆಬ್ರೇಟ್ ಮಾಡಿದೆ. Because ನನ್ನ ಪ್ಲ್ಯಾನೇ ಏನಿತ್ತು, ಬಟ್ ಸಡ್ ಸಡನ್ ಪ್ಲ್ಯಾನಿಂಗ್ ಏನೋ ಆಯಿತು. ಬಟ್ ಆಮೇಲೆ ನಮ್ಮ ಭಾವ ಬಂದು ಅವ್ರಿಗಂತೂ ಫುಲ್ಲು ಖುಷಿ. ಎಷ್ಟು ಖುಷಿ ಆದರು ಅಂದರೆ ನಾನು ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು, ಅಷ್ಟು ಖುಷಿ ಆದರು ಅವ್ರಿಗೆ. ನಮ್ಮ ಭಾವ ಯಾವಾಗಲೂ ಹಾಡ್ತಾ ಇರ್ತಾರೆ, ಅಂದರೆ ಸಿಂಗಿಂಗ್ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅದಕ್ಕೆ ನಾನು ಅವ್ರಿಗೆ ಗಿಟಾರ್ ಥರ ಕೇಕ್ ಮಾಡಿಸಿದ್ದೆ. ಅವರಂತೂ ಫುಲ್ ಅಂದರೆ ಫುಲ್ಲು ಖುಷಿ ಆದರು. ನನ್ನ ಪ್ಲ್ಯಾನ್ ಬೇರೆಯೇ ಬತ್ತು, ಬಟ್ ನೆಕ್ಸ್ಟ್ ಇಯರ್ ಅದನ್ನು ನಾನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಅವ್ರಿಗೆ ಫುಲ್ ಕೇಕೆಲ್ಲ ಡೆಕೋರೇಟ್ ಮಾಡಿಟ್ಟಿದ್ದೆ. ಫೈನಲಿ ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ಕೇಕ್ ನಿಜವಾಗ್ಲೂ ಖಾಲಿ ಆಗುತ್ತೆ ಅಂದ್ಕೊಂಡೆ, ಬಟ್ ಅದು ಒನ್ ಆ್ಯಂಡ್ ಹಾಫ್ ಡೇನಲ್ಲಿ ಫಿನಿಶ್. ಇದಾಗಿತ್ತು ನನ್ನ ವ್ಲಾಗ್. Thanks for watching.